ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ರಾಘವೇಂದ್ರ ಸ್ವಾಮಿಗಳ ಮಹಿಮೆ ಅಪಾರವಾದದ್ದು. ರಾಘವೇಂದ್ರ ಸ್ವಾಮಿಗಳ ಮಹಿಮೆ ಕುರಿತು ಸತ್ಯಕಥೆ ತುಂಬ ಇದೆ. ಅದರಲ್ಲಿ ಇದು ಒಂದು ಕೂಡ. ಒಂದಾನೊಂದು ಕಾಲದಲ್ಲಿ ನನ್ನ ಮಾತಾಮಹಿ ತುಳಸಾಬಾಯಿ ಗುರುರಾಯರ ಪರಮಭಕ್ತಳಾಗಿದ್ದಳು. ನಾನು ಅಜ್ಜಿಯ ಮನೆಯಲ್ಲಿ ಬಿಜಾಪುರ ಜಿಲ್ಲೆಯ ಗ್ರಾಮ ಡೋಮನಾಳದಲ್ಲಿ ಗುರುವಾರ ಹುಟ್ಟಿದೆನೆಂದು, ನನ್ನ ಹೆಸರು ಗುರುರಾಜ ಎಂದು ಅಜ್ಜಿ ಹೇಳಿದರಂತೆ. ನಂತರ ಸ್ನೇಹಿತರ ಸಹವಾಸದಿಂದ ಗುರುರಾಜ ಎನ್ನುವ ಹೆಸರು ಹೋಗಿ ಗುರುನಾಥ ಎಂದು ಬಂದಿತು. ನಮ್ಮ ಅಜ್ಜಿಗೆ 5 ಮಕ್ಕಳು. ಅವರಲ್ಲಿ ಒಬ್ಬನೇ ಮಗ ಬಾಬುರಾಯ ಅವರು. ಮೆಟ್ರಿಕ್ ಪರೀಕ್ಷೆಗೆ ಕುಳಿತಾಗ ಫಿಟ್ಸ್ ಬಂದು ಶಿಕ್ಷಣ ಪೂರ್ತಿಯಾಗಲಿಲ್ಲ. ಯಾವ ಡಾಕ್ಟರು ಗುಣಪಡಿಸಲಿಲ್ಲ. ದಿನಕ್ಕೊಮ್ಮೆ ಮೂರ್ಛೆ ಹೋದಾಗ ಬಾಯಲ್ಲಿ ಬುರುಗು ಥರ ಬರುತ್ತಿತ್ತು. ಎಲ್ಲಿ ಬೇಕಲ್ಲಿ ಬಿದ್ದು ಒದ್ದಾಡುತ್ತಿದ್ದೆ. ಕೊನೆಯ ಉಪಾಯವೆಂದು ನನ್ನ ಅಜ್ಜಿ ಅವನನ್ನು ಮಂತ್ರಾಲಯಕ್ಕೆ ಕರೆದುಕೊಂಡು ಹೋಗಿ ಶ್ರೀ ಗುರುರಾಯ ಪಾದದಲ್ಲಿ ಹಾಕಿದರು. ಅಲ್ಲಿ ರೋಗ ಮಾಯವಾಯಿತು. ವರ್ಷದ ಮೇಲೆ ಮತ್ತೆ ಹಳ್ಳಿಗೆ ಕರೆತಂದರು. ಹೊಲದ ಎಲ್ಲ ಕೆಲಸಗಳಲ್ಲೂ ಹಚ್ಚಿದರು. ಮತ್ತೆ ರೋಗ ದೊಡ್ಡದಾಯಿತು. ರಾಯರ ಅಪ್ಪಣೆಯಾಗದೆ ಮರಳಿ ಕರೆತರುವುದಿಲ್ಲ ಎಂದು ಸಂಕಲ್ಪ ಮಾಡಿ ಮತ್ತೆ ಮಂತ್ರಾಲಯದಲ್ಲಿ ಬಿಟ್ಟು ಬಂದರು. ಮಂತ್ರಾಲಯದಲ್ಲಿ ರೋಗ ಮಾಯವಾಗುತ್ತಿತ್ತು. 19 ವರ್ಷಗಳ ಮೇಲೆ ರಾಯರ ಅಪ್ಪಣೆ ದೊರೆಯಿತು. ಹಳ್ಳಿಗೆ ವಾಪಸ್ ಬಂದೆವು.
ಮತ್ತೆ ರೋಗಬಾಧೆ ಎಂದೂ ಕಾಣಲಿಲ್ಲ. ಇವರು ಮಂತ್ರಾಲಯದಲ್ಲೇ ಸೇವೆ ಮಾಡಿಕೊಂಡಿದ್ದ ಕಾಲಾವಧಿಯಲ್ಲಿ ಅವರ ತಾಯಿ ಮತ್ತು ತಂದೆ ಸ್ವರ್ಗಸ್ಥರಾದರು. ಆ ಸುದ್ದಿ ಇವರಿಗೆ ತಲುಪುವ ಮೊದಲೇ ರಾಯರು ಇವರ ಸ್ವಪ್ನದಲ್ಲಿ ಬಂದು ಅವರು ಮೃತರಾದ ವಿಚಾರ ತಿಳಿಸಿ ಕ್ರಿಯಾಕರ್ಮ ಮುಗಿಸಿ ಮರಳಿ ಬರಲು ಆಜ್ಞಾಪಿಸಿದರು. ಅವಶ್ಯಕವಾದ ಹಣವನ್ನು ಬೃಂದಾವನ ಆಫೀಸಿನಿಂದ ಪಡೆಯಲು ಹೇಳುತ್ತಿದ್ದರಂತೆ. ಈ ಕಥೆಯನ್ನು ನಿಮಗೆ ನಂಬಲು ತುಂಬ ಕಷ್ಟ, ಆದರೆ ಇದು ರಾಯರ ಮಹಿಮೆ ತಿಳಿಸುವ ಒಂದು ಸತ್ಯ ಕಥೆ. ಇವರು ತಮ್ಮ 37ನೇ ವರ್ಷ ಹಳ್ಳಿಗೆ ಮರಳಿದರು. ಸಂಬಂಧಿಕರು ಯಾಕೆ ಬಂದಿ, ಉಳುವವರು ಹೊಲದೊಡೆಯರಾಗಿದ್ದಾರೆ, ಇಲ್ಲಿ ಉಪವಾಸ ಸಾಯಬೇಕಾದೀತು ಎಂದರು. ರಾಯರನ್ನು ಸ್ಮರಿಸುತ್ತಾ ಹಾಳುಬಿದ್ದ ಮನೆಯ ಅಂಗಳದಲ್ಲಿ ಮಲಗಿದ್ದರು. ರೈತರು ಬಂದು ಹೊಲ ಮರಳಿಸಿದರು. ನಿಮ್ಮಂತಹ ಸತ್ಪುರುಷರಿಗೆ ಮೋಸ ಮಾಡಿದರೆ ದೇವರು ಮೆಚ್ಚುವನೇ, ನಮ್ಮ ವಂಶ ನಾಶವಾಗದೆ ಉಳಿದೀತೆ ಎಂಬ ಉದ್ಗಾರ ತೆಗೆದಿದ್ದರಂತೆ. ಮುಂದೆ ಮದುವೆ ಆಯಿತು. 4 ಗಂಡು ಮಕ್ಕಳನ್ನು ಪಡೆದರು. ಎಲ್ಲರೂ ರಾಯರ ಕೃಪೆಯಿಂದ ಸಮೃದ್ಧರಾಗಿದ್ದಾರೆ. ಇನ್ನು ನನ್ನ ಅನುಭವ. ನಾನು ಮೊದಲ ಸಲ ಮಂತ್ರಾಲಯಕ್ಕೆ ಹೋದದ್ದು 1954ರಲ್ಲಿ. ಆಗ ನಾನು ಇಂಟರ್ ಆರ್ಟ್ಸ್ನಲ್ಲಿ ಓದುತ್ತಿದ್ದೆ. ಮೆರಿಟ್ ಸ್ಕಾಲರ್ಶಿಪ್ ಮತ್ತು ಅಭ್ಯಾಸದಷ್ಟೇ ಪಠ್ಯೇತರ ಚಟುವಟಿಕೆಯಲ್ಲಿ ಕ್ರಿಯಾಶೀಲನಾಗಿದ್ದೆ. ನನ್ನ ಆರೋಗ್ಯ ಒಮ್ಮೊಮ್ಮೆ ಕುಸಿಯಿತು. ಬಡವಾದೆ. ಗಂಟಲಲ್ಲಿ ಅನ್ನ ಇಳಿಯುತ್ತಿರಲಿಲ್ಲ. ಡಾಕ್ಟರಿಗೆ ಬಗೆಹರಿಯಲಿಲ್ಲ. ಯಾರೋ ಮಾಡಿಸಿದ್ದಾರೆಂದು ಮೈಯಲ್ಲಿ ದೇವಿ ಬಂದವರೊಬ್ಬರು ನುಡಿದರು.
ಉಪಾಯಗಾಣದೆ ಮಂತ್ರಾಲಯಕ್ಕೆ ನನ್ನ ಸೋದರ ಮಾವನ ಬಳಿಗೆ ಹೋದೆ. ಅವರು ರಾಯರ ಸೇವೆ ಮಾಡಲು ನನಗೆ ಹೇಳಿದರು. ಸೇವೆ ಮಾಡಿದೆ, ಪೂರ್ತಿ ವಾಸಿಯಾಯಿತು. ರಾಯರ ವಿಶೇಷ ದರ್ಶನ ಲಭಿಸಿತು. ಅವರ ಪರಮ ಭಕ್ತನಾದೆ. ವರಕವಿ ಬೇಂದ್ರೆಯವರ ಸಾಮೀಪ್ಯದಲ್ಲಿ ಕವಿಯಾಗಿ ಅರಳುತ್ತಿದ್ದೆ. ನಾನು ಹಾಡು ಬರೆದರೆ ಹಾರ್ಮೋನಿಯಂ ಪಟು ವಾಸುದೇವ ಕನಕಪುರ್ ಸ್ವರ ಸಂಯೋಜನೆ ಮಾಡುತ್ತಿದ್ದ. ಆಗಿನ ಸ್ಕೂಲು ವಿದ್ಯಾರ್ಥಿಯಾಗಿದ್ದ ಮಾಧವ ಗುಡಿ ನನ್ನ ಹಾಡು ಹಾಡುತ್ತಿದ್ದ. ಕನಕಪುರ ಶಾಲೆ ಅರ್ಧಕ್ಕೆ ಬಿಟ್ಟಿದ್ದೆ. ಆದರೆ ಹಿರಿಯ ಗಾನಪಟುಗಳಿಗೆ ಮಲ್ಲಿಕಾರ್ಜುನ ಮನ್ಸೂರ್, ಗಂಗೂಬಾಯಿ ಹಾನಗಲ್, ಭೀಮಸೇನ ಜೋಶಿ, ಬಸವರಾಜು ರಾಜಗುರು ಮುಂತಾದವರಿಗೆ ಹಾರ್ಮೋನಿಯಂ ಸಾಥ್ ಮಾಡುತ್ತಿದ್ದ. ಅವನೊಬ್ಬ ಚೈಲ್ಡ್ ಪ್ರಾಡಿಜಿ. 5 ವರ್ಷದ ಬಾಲಕನಾಗಿದ್ದಾಗ ಮದ್ರಾಸ್ ರೇಡಿಯೋದಲ್ಲಿ ಸೋಲೋ ಪರ್ಫಾರ್ಮೆನ್ಸ್ ನೀಡಿದ್ದ. ಅವನ ಬಗ್ಗೆ ಆ ಕಾಲದಲ್ಲಿ ಒಬ್ಬ ಕವಿ ಲೇಖನ ಬರೆದಿದ್ದರು. ನಂತರ ರೇಡಿಯೋದಲ್ಲಿ ಕೆಲಕಾಲ ಹಾರ್ಮೋನಿಯಂ ವಾದ್ಯಕ್ಕೆ ನಿಷೇಧವಿತ್ತು. ಕನಕಪುರ ಆರ್ಥಿಕ ಸಂಕಷ್ಟದಲ್ಲಿದ್ದ ಗಂಧರ್ವ ಮಹಾವಿದ್ಯಾಲಯದ ಸಂಗೀತ ಪರೀಕ್ಷೆಯಲ್ಲಿ ಪಾಸಾದರೆ ಅವನಿಗೆ ಮ್ಯೂಸಿಕ್ ಟೀಚರ್ ಕೆಲಸ ದೊರೆಯಬಹುದಾಗಿತ್ತು. ಪರೀಕ್ಷೆ ಕಟ್ಟಲು ಹೆಣಗುತ್ತಿದ್ದ ಅವನಿಗೆ ಮಂತ್ರಾಲಯಕ್ಕೆ ಹೋಗಿ ಬರಲು ನಾನು ಮಂತ್ರಾಲಯಕ್ಕೆ ಹೋಗಿ ಬರಲು ಸೂಚಿಸಿದೆ. ಅಂದೇ ಸ್ವಪ್ನದಲ್ಲಿ ರಾಯರು ಅವನಿಗೆ ಮಂತ್ರಾಲಯಕ್ಕೆ ಬಾ ಎಂದು ಕರೆದಂತಾಯಿತು. ಸ್ನೇಹಿತರೆ, ರಾಯರನ್ನು ನಂಬದೇ ಇದ್ದರೂ ಪರವಾಗಿಲ್ಲ, ಅನುಮಾನದಿಂದ ನೋಡಬಾರದು. ರಾಯರನ್ನು ನಂಬಿ ಇಲ್ಲಿವರೆಗೂ ಯಾರೂ ಕೆಟ್ಟಿಲ್ಲ. ಅವರನ್ನು ನಂಬದೇ ಇರುವವರು ತುಂಬ ಜನ ಹಾಳಾಗಿದ್ದಾರೆ. ಯಾರೆಲ್ಲ ಇನ್ನು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಎಲ್ಲರಿಗೂ ಧನ್ಯವಾದಗಳು.